ಚಿಕ್ಕ ಹುಡುಗ ಇದ್ದಾಗ ನಾನು ಸಿನಿಮಾ ನೋಡೋದು ತುಂಬ ಇಷ್ಟ ಆಗ್ತಿತ್ತು. ಮತ್ತು ಸಿನಿಮಾನೇ ನನ್ನ ಕರಿಯರ್ ಮಾಡ್ಕೊಳ್ತೀನಿ ಅಂತೆಲ್ಲ ಏನು ಗೊತ್ತಿರಲಿಲ್ಲ. ಅಂದರೆ ಇಂಜಿನಿಯರಿಂಗ್ ಎಲ್ಲ ಮುಗಿಸೋವರೆಗೂ ಏನು ಅದೇನು ಅಷ್ಟು ಕ್ಲಿಯರಾಗಿ ಗೊತ್ತಿರಲಿಲ್ಲ. ಮತ್ತು ನಾನು ಟೂ ತೌಸಂಡ್ ನೈನಲ್ಲಿ ಇಂಜಿನಿಯರಿಂಗ್ ಮುಗಿಸಿದ್ದು. ಆ ಟೈಮಲ್ಲೆಲ್ಲ ಇಂಜಿನಿಯರಿಂಗು ಮೆಡಿಕಲ್ ಅದೆರಡೇ ಆಪ್ಷನ್ ಅಂತ, ಅಂದರೆ ನಾವೆಲ್ಲ ಹಾಗೆ ಕಲ್ತಿರೋದು, ಗೊತ್ತಿರಲಿಲ್ಲ ನಮಗೆ. ಮನೆ ಮನೆಯಲ್ಲಿ ನಮ್ಮ ತಂದೆ ತಾಯಿಗೂ ಏನು ಅಷ್ಟೊಂದೇನು ಗೊತ್ತಿರಲಿಲ್ಲ. ಅವ್ರೇನು ಫೋರ್ಸ್ ಮಾಡಿ ಇಂಜಿನಿಯರಿಂಗ್ ಮಾಡಿಸಿದ್ರು ಅಂತಲ್ಲ, ನಮ್ಗೆ ಗೊತ್ತಿದ್ದಿದ್ದು ಅಷ್ಟೇ. ಇಂಜಿನಿಯರಿಂಗ್ ಓದೋ ಟೈಮಲ್ಲೇ ನಾನು ಕೆಲಸ ಮಾಡಿದ್ದೆ, ಒಂದು ಕಾರ್ಪೊರೇಟ್ ಜಾಬಲ್ಲಿದ್ದೆ. ಆವಾಗ ಸ್ವಲ್ಪ ಕ್ಲಾರಿಟಿ ಸಿಕ್ತು, ಅಂದರೆ ಇದು ನನ್ನ ಜೀವನ ಇಡೀ ಈ ಕೆಲಸ ಅಂತೂ ಮಾಡೋಕ್ಕಾಗಲ್ಲ ಅನ್ನೋ ಕ್ಲಾರಿಟಿ ಸಿಕ್ತು. ಅದಾದಮೇಲೆ ಹೇಗೆ ಏನು ಅಂತ ಯೋಚನೆ ಮಾಡೋ ಪ್ರಾಸೆಸ್ಸಲ್ಲೇ ಸಿನಿಮಾ. ಮತ್ತು ಅವಾಗ ಅವಾಗ ತಾನೇ ಇಂಟರ್ನೆಟ್ ಹೊಸದಾಗಿ ಮನೇಲೆ ಇಂಟರ್ನೆಟ್ ಕನೆಕ್ಷನ್ ಬಂದಿತ್ತು. ಸಿನಿಮಾಗಳು ನೋಡೋಕ್ಕೆ ಸ್ಟಾರ್ಟ್ ಮಾಡಿದೆ ಇನ್ನೂ ಜಾಸ್ತಿ. ಮುಂಚೆಯಿಂದನೂ ನೋಡ್ತಿದ್ದೆ, ಈಗ ಮನೆಯಲ್ಲೇ ನೋಡೋ ಅಂದರೆ ಇಂಟರ್ನೆಟ್ ಥ್ರೂ ಡೌನ್ಲೋಡ್ ಮಾಡಿ ನೋಡ್ಬೋದು ಅನ್ನೋದೆಲ್ಲ ಗೊತ್ತಾಯಿತು. ಸಿನಿಮಾ ನೋಡಿ ನೋಡಿನೇ ಓಕೆ ಇದನ್ನು ಮಾಡಬೇಕಲ್ಲ ಅಂತ ಆಸೆ ಬಂದಿತ್ತು. ಒಳಗೆ ಬರಬೇಕು ಅಂತ ಡಿಸೈಡ್ ಮಾಡಿದಾಗ ಫಸ್ಟ್ ಅಸಿಸ್ಟೆಂಟ್ ಡೈರೆಕ್ಟ್ರಾಗೇ ಮಾಡಬೇಕಾಗುತ್ತೆ ಅಂತ ಅಂದ್ಕೊಂಡಿದ್ದೆ. ಆಮೇಲೆ ಯಾವ್ದಾದ್ರು ಒಂದು ಫಿಲ್ಮ್ ಸ್ಕೂಲ್ಗೆ ಹೋಗಿ ಕಲಿಯೋಣ ಅಂತ ಡಿಸೈಡ್ ಮಾಡಿದೆ. ಅಂದರೆ ನಾನು ಹೇಳ್ದಂಗೆ ಇಂಜಿನಿಯರಿಂಗ್ ಮುಗ್ದಿತ್ತು. ಇಂಜಿನಿಯರಿಂಗ್ ಮುಗ್ದು ಒಂದು ಅಂದರೆ ಒನ್ ಇಯರ್ ಆ ಫಸ್ಟ್ ಇಂಜಿನಿಯರಿಂಗ್ ಮುಗ್ದಿರೋ ಆ ಒಂದು ವರ್ಷ ಆ ಟೈಮಲ್ಲಿ ಈ ಡಿಸಿಷನ್ ಎಲ್ಲ ಮಾಡಿದ್ದು. ಮನೆಯಲ್ಲಿ ಸ್ವಲ್ಪ ಭಯ ಇತ್ತು ನಮ್ಮ ತಂದೆ ತಾಯಿ ಇಬ್ರಿಗೂ, ಅಂದರೆ ಏನು ಅಂದರೆ ಸ್ಟ್ರೀಮ್ ಚೇಂಜ್ ಮಾಡ್ತೀಯಾನೆ ಏನು ಏನಾಗುತ್ತೆ ಅನ್ನೋ ಭಯ ಇತ್ತು. ಆದರೆ ಅವ್ರನ್ನ ಹೇಗೋ ಅಂದರೆ ಏನು ಈಗ ನಾನು M B A M tech ಯಾವ್ದು ಓದಿದ್ರು ಅದಕ್ಕೊಂದಿಷ್ಟು ಖರ್ಚಾಗುತ್ತೆ, ನಾನೊಂದು ಸಿಕ್ಸ್ ಮಂತ್ಸ್ ಕೋರ್ಸ್ ಮಾಡಬೇಕು, ಅದಕ್ಕೂ ಹೆಚ್ಚು ಹೆಚ್ಚು ಕಮ್ಮಿ ಅಷ್ಟು ಅಷ್ಟಂತೂ ಆಗೋದಿಲ್ಲ, ಆ ಕೋರ್ಸ್ ನಾನು ಮಾಡಕ್ಕೆ ಬಿಡಿ ಆಮೇಲೆ ನೋಡೋಣ ಅಂತ ಹೆಂಗೋ ಒಪ್ಪಿಸಿ ಆ ಚೆನ್ನೈನಲ್ಲಿ ಮೈಂಡ್ ಸ್ಕ್ರೀನ್ ಫಿಲ್ಮ್ ಇನ್ಸ್ಟಿಟ್ಯೂಟ್ ಅಂತ ಒಂದು ಇನ್ಸ್ಟಿಟ್ಯೂಟು, ಅಲ್ಲಿಗೆ ಹೋಗಿ ಸೇರಿಕೊಂಡೆ. ಅದೊಂದು ಸಿಕ್ಸ್ ಮಂತ್ಸ್ದು ಕೋರ್ಸ್ ಇತ್ತು ನನಗೆ. ಅಂದರೆ ಒಂದು ಇನ್ನೊಂದು ಎರಡು ವರ್ಷ ಕಾಲೇಜ್ಗೆಲ್ಲ ಹೋಗೋಷ್ಟು ಮನಸ್ಸಿರಲಿಲ್ಲ. ಅದಕ್ಕೆ ಒಂದು ಸಿಕ್ಸ್ ಮಂತ್ಸ್ ಕೋರ್ಸ್ ಮಾಡೋಣ ಅಂತ ಡಿಸೈಡ್ ಮಾಡಿ ಆ ಕೋರ್ಸಿಗೆ ಸೇರಿಕೊಂಡೆ. ನಾನು tenth high school eighth ninth tenth ನನ್ನ ಇವತ್ತು ಕೇಳಿದ್ರೆ ನನ್ನ best best time of my life ಅಂದರೆ ಏಯ್ತ್ ನೈನ್ತ್ ಟೆಂತ್ ಸ್ಟ್ಯಾಂಡರ್ಡ್. ಅದು ಬಿಟ್ಟರೆ ನಾನು ಅಷ್ಟೇ ಇಂಟ್ರೆಸ್ಟ್ ಕೊಟ್ಟು ಮಾಡಿದ್ದು ಆ ಸಿಕ್ಸ್ ಮಂತ್ಸ್ದು ಕೋರ್ಸ್. ನನಗೆ ಪಿ ಯು ಸಿ ಇಂಜಿನಿಯರಿಂಗ್ ನಾನು ಹೇ ಏನು ಮಾಡಿದೆ, ಯಾಕೆ ಹೋದೆ ಕಾಲೇಜ್ಗೆ ಅನ್ನೋದು ಇವತ್ತಿಗೂ ನನಗೆ ಗೊತ್ತಿಲ್ಲ. ಅಂದರೆ ಸುಮ್ಮನೆ ಹೋಗ್ತಿದ್ದೆ, ಓಕೆ ಸೇರಿದ್ದೀನಿ ಈಗ ಕೋರ್ಸ್ಗೆ ಮಾಡಬೇಕು ಅಂತ ಹೋಗ್ತಿದ್ದೆ. ನಾನು ಟೆಂತ್ ಸ್ಟ್ಯಾಂಡರ್ಡ್ ಆದಮೇಲೆ ಫುಲ್ ಇಷ್ಟಪಟ್ಟು ಓಕೆ ಇವತ್ತು ನಾನು ಹೋಗ್ತಿದ್ದೀನಿ ಕಾಲೇಜ್ಗೆ ಅಂತ ಹೋಗಿದ್ದು ಆ ಸಿಕ್ಸ್ ಮಂತ್ಸ್ ಆ ಕೋರ್ಸೆ ತುಂಬ ಇಷ್ಟ ಆಯ್ತು ನನಗೆ. ತುಂಬ ತುಂಬ ಕಲ್ತ್ಕೊಂಡೆ. ಮತ್ತೊಂದಿಷ್ಟು ಇಂಡಸ್ಟ್ರಿ ಟರ್ಮ್ಸ್ ಅದೆಲ್ಲ ಗೊತ್ತಾಯಿತು. ಓಕೆ ಇಷ್ಟು ಇಷ್ಟು ಗೊತ್ತಾದರೆ ಸಾಕು, ಹೆಂಗೋ ಒಂದು ಇಂಟರ್ನ್ಶಿಪ್ಪು ಏನೋ ಒಂದು ತೊಗೊಳ್ಬೋದು ಅಂತ ಅಂದ್ಕೊಂಡು ಆ ಕೋರ್ಸ್ ಮಾಡಿದ್ದು ನಾನು. ಅದಾದಮೇಲೆ ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ ವರ್ಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ, ಆ್ಯಡ್ ಫಿಲ್ಮ್ಸು ವರ್ಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ.
ಮತ್ತೆ ಏನಂದರೆ ಹೆಂಗೆ ಏನು ಅನ್ನೋದರ ತುಂಬ ಪ್ಲ್ಯಾನ್ ಏನಿರಲಿಲ್ಲ. ಇದು ಮುಗಿಸಿದ ತಕ್ಷಣ ಕೆಲಸ ಎಲ್ಲ ಒಂದು ಕಡೆ ಎಲ್ಲೋ ಒಂದು ಕಡೆ ಸೇರ್ಕೊಳ್ಳೋಣ ಅಂತಿತ್ತು. ಆ್ಯಡ್ ಫಿಲ್ಮ್ಸ್ ಈಸಿಯಾಗಿ ಸಿಗುತ್ತೆ ಅಂತ ಅಲ್ಲಿ ಗೊತ್ತಾಗಿತ್ತು. ಅಂದರೆ ಹೆಂಗೆ ಏನೋ ಒಂದು ಕೆಲಸ ಸಿಗುತ್ತೆ ಆ್ಯಡ್ ಫಿಲ್ಮ್ಸಲ್ಲಿ ಅಂತ ಗೊತ್ತಾಗಿತ್ತು. ಮತ್ತು ಆ್ಯಡ್ ಫಿಲ್ಮ್ಸಲ್ಲಿ ವರ್ಕ್ ಮಾಡೋಣ ಅಂತಲೂ ಸ್ವಲ್ಪ ಆಸೆ ಇತ್ತು. ಅದಕ್ಕೆ ಅಲ್ಲಿಗೆ ಮುಂಬೈಯಲ್ಲಿ ಒಂದು one and half two years work ಮಾಡಿದೆ ನಾನು. ಆ್ಯಡ್ ಫಿಲ್ಮ್ಸ್ ಅಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರಾಗಿ ಸೇರಿಕೊಂಡೆ. ಆ್ಯಡ್ ಫಿಲ್ಮ್ಸಲ್ಲಿ ರೈಟಿಂಗ್ಗೆ ಸೇರಬೇಕಂದ್ರೆ ಆ್ಯಡ್ ಏಜೆನ್ಸಿಗೆ ಸೇರಬೇಕು. ನನಗೆ ಅಸಿಸ್ಟೆಂಟ್ ಡೈರೆಕ್ಟರಾಗಿ ವರ್ಕ್ ಮಾಡ್ಬೇಕಂತಿತ್ತು. ಅದಕ್ಕೆ ನಾನು ಪ್ರೊಡಕ್ಷನ್ ಹೌಸಿಗೆ ಸೇರಿಕೊಂಡೆ. ಅಂದರೆ ಅದ್ರ ವರ್ಕ್ ಸೈಕಲ್ಲೇ ಬೇರೆ ಅಲ್ಲಿ. ಅಂದರೆ ಅದು ಸ್ಟೋರಿ ಟೆಲ್ಲಿಂಗ್ಗೋಸ್ಕರ ಇರೋವಂಥ ಮೀಡಿಯಮ್ ಅಲ್ಲ, ಅದು ಒಂದು ಪ್ರಾಡಕ್ಟ್ ಸೆಲ್ಲಿಂಗ್ಗೋಸ್ಕರ ಇರೋ ಮೀಡಿಯಮ್ಮು. ಅದೆಲ್ಲ ಗೊತ್ತಿರಲಿಲ್ಲ ನನಗೆ. ಅಲ್ಲಿ ಸೇರಾದ್ಮೇಲೆ ಗೊತ್ತಾಯಿತು. ಅಲ್ಲೊಂದು ಒಂದೂವರೆ ಎರಡು ವರ್ಷ ಮಾಡಿದೆ. ಆಮೇಲೆ ಓಕೆ ಅದನ್ನು ಗೊತ್ತಾಯ್ತು, ಓಕೆ ಇದೆಲ್ಲ ನನಗೆ ಬೇಕಿರೋದು ಇದೆಲ್ಲ. ನಾನು ಇಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರಾಗಿ ಏನೇನು ಎಷ್ಟು ಏನೇನು ಮಾಡಬೇಕು ಅಂತಿತ್ತು ಅದನ್ನು ಮಾಡಿದೆ. ಅಲ್ಲಿ ಇದ್ದಿದ್ರೆ ಇನ್ನೂ ಕಲಿಬೋದಿತ್ತು, ಆದರೆ ಇದು ನನಗೆ ಬೇಡ. ಮತ್ತೆ ಅಂದರೆ ನಾನು ಇಂಜಿನಿಯರಿಂಗಿಂದ ಸ್ಟ್ರೀಮ್ ಚೇಂಜ್ ಮಾಡಿ ಬೇರೆ ಏನೋ ಮಾಡೋಕ್ಕೆ ಅಂತ ಬಂದಿದ್ದೀನಿ, ಮತ್ತೆ ಇಷ್ಟ ಇಲ್ಲದೆ ಇರೋದು ಮಾಡೋದು ಬೇಡ ಅಂತ ಬಿಟ್ಟು ಮತ್ತೆ ವಾಪಸ್ ಬೆಂಗಳೂರಿಗೆ ಬಂದು ಉಳಿದವರು ಕಂಡಂತೆಗೆ ಅಸಿಸ್ಟೆಂಟ್ ಡೈರೆಕ್ಟರಾಗಿ ಸೇರಿಕೊಂಡೆ. ಇಲ್ಲಿ ಬಂದು ನಾನೊಂದು ಶಾರ್ಟ್ ಫಿಲ್ಮ್ ಮಾಡಿದೆ. ಆ ಶಾರ್ಟ್ ಫಿಲ್ಮ್ ಮಾಡಿ ರೆಡಿ ಆಗಿದ್ದು ಅದೇ ಆ ಟೈಮಲ್ಲೇ ಸಿಂಪಲ್ ಆಗಿ ಒಂದು ಲವ್ ಸ್ಟೋರಿದು ಟ್ರೈಲರ್ ಬಂದಿತ್ತು. ಅವ್ರು ಫಸ್ಟ್ ಒಂದು ಟ್ರೈಲರ್ ಬಿಟ್ಟಿದ್ರು, ತುಂಬ ವೈರಲ್ ಆಗಿತ್ತು. ಆ ಟ್ರೈಲರ್ ನೋಡಿ ನಾನು ಅದೇ ಟೈಮಲ್ಲಿ ನಂದೇನೋ ಒಂದು ಸ್ಕ್ರಿಪ್ಟು ಬರೀತಿದ್ದೆ. ಓಕೆ, ಈ ಈ ಮನುಷ್ಯ ಸೂಟ್ ಆಗ್ತಾನಲ್ಲ ನನ್ನ ನನ್ನ ಫಿಲಮ್ಗೂ ಅಂತ ಅನ್ಸಕ್ ಅನ್ಸಕ್ ಸ್ಟಾರ್ಟ್ ಆಗಿತ್ತು. ಮತ್ತು ಆ ಆ ಫಿಲ್ಮ್ ನಾನು ಡೈರೆಕ್ಟ್ ಮಾಡೋಣ ಅಂತ ಅಂದ್ಕೊಂಡು ಬೆಂಗಳೂರಿಗೆ ಬಂದಿದ್ದಿದ್ದು. ಅಂದರೆ ಹೆಂಗೋ ಒಂದು ಡೈರೆಕ್ಟ್ ಆಗ್ ಡೈರೆಕ್ಟರ್ ಆಗ್ಬೋದು ಅಂತ ಅಂದ್ಕೊಂಡು ಬಂದಿದ್ದೆ. ಹೆಂಗೆ ಏನು ಅಂತೆಲ್ಲ ಗೊತ್ತಿರಲಿಲ್ಲ. ಆ ಪ್ರಾಸೆಸ್ಸಲ್ಲಿ ತುಂಬ ಜನರನ್ನ ಅಪ್ರೋಚ್ ಮಾಡಿದ್ದೆ. ಹಾಗೆ ಈ ರಕ್ಷಿತ್ ಅವ್ರಿಗೂ ಒಂದು ಮೆಸೇಜ್ ಹಾಕಿದ್ದೆ ಫೇಸ್ಬುಕ್ಕಲ್ಲಿ, ನಾನು ಈ ಥರ ಒಂದು ಶಾರ್ಟ್ ಫಿಲ್ಮ್ ಮಾಡಿದ್ದೀನಿ, ಶಾರ್ಟ್ ಫಿಲ್ಮ್ ನೋಡಿ ನಂದೊಂದು ಸ್ಕ್ರಿಪ್ಟ್ ಇದೆ, ಫ್ರೀ ಇದ್ದರೆ ಹೇಳಿ, ನಿಮ್ಗೆ ಟೈಮ್ ಸಿಕ್ಕಿದ್ರೆ ಹೇಳಿ, ಬಂದು ಮೀಟ್ ಮಾಡ್ತೀನಿ ಅಂತ. ಅವರು ರಿಪ್ಲೈ ಮಾಡಿದರು. ಅವ್ರಿಗೆ ಶಾರ್ಟ್ ಫಿಲ್ಮ್ ಇಷ್ಟ ಆಗಿ ರಿಪ್ಲೈ ಮಾಡಿದರು. ಅವ್ರನ್ನ ಹೋಗಿ ನಾನು ಮೀಟ್ ಮಾಡಿದಾಗ ಅವರು ಅಂದರೆ ಐಡಿಯಾ ಇಷ್ಟ ಆಯಿತು ಅವ್ರಿಗೆ ನನ್ನ ಸ್ಕ್ರಿಪ್ಟ್ದು. ಆದರೆ ಅವ್ರು ಅವಾಗ ಉಳಿದವರು ಕಂಡಂತೆ ಸ್ಕ್ರಿಪ್ಟ್ ಮೇಲೆ ವರ್ಕ್ ಮಾಡ್ತಿದ್ರು. ಅವರು ಈಗ ನಂದು ಸಿಂಪಲ್ ಆಗಿ ಒಂದು ಲವ್ ಸ್ಟೋರಿ ರಿಲೀಸ್ ಆದಮೇಲೆ ನಾನೇ ಒಂದು ಡೈರೆಕ್ಷನ್ ಮಾಡ್ಬೇಕಂತಿದ್ದೀನಿ, ಅದಕ್ಕೆ ಅಸಿಸ್ಟೆಂಟ್ ಆಗಿ ವರ್ಕ್ ಮಾಡ್ತೀರಾ ಅಂತ ಕೇಳಿದ್ರು. ನನ್ಗೆ ಆ ಆವಾಗ ನಾನು ಓಕೆ ಈಗ ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ ವರ್ಕ್ ಮಾಡಿದ್ದೀನಿ, ಮತ್ತೆ ಅಸಿಸ್ಟೆಂಟಾಗಿ ಮಾಡಬೇಕು ಅಂತೆಲ್ಲ ನನಗೆ ಇರಲಿಲ್ಲ. ನಾನು ಆದ್ರೂ ಓಕೆ ಇಲ್ಲ ಅಂತ ಹಾಗೆ ಮುಖದ ಮೇಲೆ ಹೇಳೋಕ್ಕಾಗಲ್ವಲ್ಲ ಅಂದ್ಬಿಟ್ಟು ಸರಿ ನೋಡೋಣ ನೀವು ಸ್ಕ್ರಿಪ್ಟ್ ಕಳಿಸಿ ಅಂತ ಹೇಳ್ಬಿಟ್ಟು ಬಂದಿದ್ದೆ. ಅದಾಗಿ ಸಿಂಪಲಾಗಿ ಒಂದು ಲವ್ ಸ್ಟೋರಿ ರಿಲೀಸ್ ಆಯಿತು. ಅದೆಲ್ಲ ಆಗೊಂದು ಸ್ವಲ್ಪ ದಿನ ಆದಮೇಲೆ ಅವ್ರು ಸ್ಕ್ರಿಪ್ಟ್ ಕಳಿಸಿದ್ರು. ಸ್ಕ್ರಿಪ್ಟ್ ಓದಾದ್ಮೇಲೆ ನನಗೆ ಓ ಇದು ನಂಗೆ ತುಂಬ ಇಷ್ಟ ಆಗಿತ್ತು ಸ್ಕ್ರಿಪ್ಟು. ಮತ್ತು ನನ್ನ ನಾನು ಬರೀತಿದ್ದ ಸ್ಕ್ರಿಪ್ಟ್ಗೂ ಆ ಸ್ಕ್ರಿಪ್ಟ್ಗೂ ತುಂಬ ಅಜಗಜಾಂತರ ವ್ಯತ್ಯಾಸ ಇದೆ, ಅಂದರೆ ಇದು ಬೇರೆ ತುಂಬ ಚೆನ್ನಾಗಿ ಬರ್ದಿದ್ದಾರೆ ಅನ್ನೋದು ಗೊತ್ತಾಯ್ತು ನನಗೆ. ಸರಿ, ಅಂದರೆ ಇದೊಂದು ಅಸಿಸ್ಟ್ ಮಾಡೋಣ ಅಂತ ಡಿಸೈಡ್ ಮಾಡಿ ಅದಕ್ಕೆ ಅಸಿಸ್ಟ್ ಮಾಡಿದೆ. ಅವಾಗಿಂದ ಅವ್ರ ಜೊತೆನೇ ವರ್ಕ್ ಮಾಡ್ತಿದ್ದೀನಿ.
Two thousand nine two thousand ten ಒಂದು ವರ್ಷದಲ್ಲಿ ತುಂಬ ಸಿನಿಮಾ ನೋಡಿದ್ದೆ. ಅಂದರೆ ಅವಾಗ ಓಕೆ, ಇದು ಫಿಲ್ಮ್ ಮೇಕಿಂಗ್, ಸ್ಟೋರಿ ಟೆಲ್ಲಿಂಗ್ ಅನ್ನೋದು ಎಷ್ಟು ಪವರ್ಫುಲ್ ಮೀಡಿಯಮ್ ಅಂತ ಗೊತ್ತಾಗಿದೆ ಅವಾಗ. ಸೊ ಒಂದು ಸಿನಿಮಾ ಅಂತ ಹೇಳೋದು ಕಷ್ಟ, ಸುಮಾರು ಸಿನಿಮಾಗಳಿವೆ. ಅಂದರೆ ಇದು ನೋಡಿ ಕಾಡಕ್ಕೆ ಶುರು ಆಯಿತು ಸಿನಿಮಾ. ಓಕೆ, ಓ ಇದು ಒಂದು ಮೂರು ದಿನ ನನ್ನ ನನ್ನ ಜೊತೆ ಉಳಿತಿದೆಯಲ್ಲ ಅನ್ನೋ ಒಂದು ಫೀಲಿಂಗ್ ಗೊತ್ತಾಗಕ್ಕೆ ಸ್ಟಾರ್ಟ್ ಆಯಿತು. ಆ ಥರ ತುಂಬ ಸಿನಿಮಾ ಇದೆ, ಒಂದು ಸಿನಿಮಾ ಅಂತ ಹೇಳೋದು ಕಷ್ಟ. ಅಲ್ಲ, ಅದೊಂದು ಪ್ರಾಸೆಸ್ ಅಲ್ವಾ. ಅಂದರೆ ನಾನು as an audience, as a as a film maker, as a writer ನಾನು ಇವಾಲ್ವ್ ಆಗ್ತಾನೇ ಇದ್ದೀನಿ ಎವ್ರಿ ಇಯರ್. ಅಂದರೆ ಹೊಸ ಹೊಸ ಫಿಲ್ಮ್ಗಳು ನೋಡಿ, ಅದಷ್ಟು ಬರೀ ಸಿನಿಮಾ ನೋಡಿ ಅಷ್ಟೇ ಅಲ್ಲ, ನನ್ನ ಸುತ್ತಮುತ್ತ ಇರೋ ವಾತಾವರಣ ಅದರಿಂದ ಎಲ್ಲ ನಾನು I am I am evolving. ಅಂದರೆ ನನ್ನ ಪರ್ಸ್ಪೆಕ್ಟಿವ್ ಚೇಂಜ್ ಆಗುತ್ತೆ, ಇನ್ನು ತಿಳ್ಕೊಳ್ತಾ ಅದು ಇವಾಲ್ವ್ ಇವಾಲ್ವ್ ಅಂತೂ ಆಗ್ತಾ ಇದ್ದೀನಿ. ಒಳ್ಳೆ ಸಿನಿಮಾ ತಯಾರು ಮಾಡೋದು ಅಂದರೆ ಅದಕ್ಕೊಂದು ಇಷ್ಟು ಸ್ಟೆಪ್ಸ್ ಇದೆ, ಅದು ನೀವು ಫಾಲೋ ಮಾಡಿದ್ರೆ ಆಗುತ್ತೆ ಅಂತ ಇಲ್ಲ. ಮೇ ಬಿ ಎಲ್ಲದಕ್ಕಿಂತ ಇಂಪಾರ್ಟೆಂಟು ನಮಗೆ ನಾವು ಟ್ರೂತ್ಫುಲ್ ಆಗಿರಬೇಕು. ಅಂದರೆ ನಾನು ಯಾಕೆ ಈ ಕತೆ ಹೇಳಬೇಕು ಅನ್ನೋ ಆ ರೀಸನ್ ನನಗೆ ತುಂಬ ಕ್ಲಿಯರ್ ಆಗಿ ಗೊತ್ತಿದ್ರೆ that is the first step. ಅದೊಂದು ಇಂಪಾರ್ಟೆಂಟ್ ಅಂತ ಅನ್ಸುತ್ತೆ. ಅದಾದ್ಮೇಲೆ ಇರೋ ಸ್ಟೆಪ್ಸ್ ತುಂಬ ಇದೆ. ಓಕೆ, ನಾನು ನನಗೆ ಈಗ ಒಂದು ಕತೆ ಹೇಳಬೇಕಂತಿದೆ, ನಾನು ಯಾಕೆ ಈ ಕತೆ ಹೇಳಬೇಕಂತಿದ್ದೀನಿ ಅನ್ನೋದು ನನಗೆ ಕ್ಲಿಯರಾಗಿ ಗೊತ್ತಿರಬೇಕು. Art cinema, commercial cinema, ಬಿಡ್ ಸಿನಿಮಾ ಅಷ್ಟೆಲ್ಲ ಅಂದರೆ ಬೈಫರ್ಕೇಶನ್ ಮಾಡಿದೆ, ಅದ್ರ ಬಗ್ಗೆ ಯೋಚನೆ ಮಾಡಿದೆ, ಈಗ ನನಗೊಂದು ಕತೆ ಹೇಳಬೇಕು ಅಂತ ಇರುತ್ತಲ್ವ, ಅದ್ರ ಕಡೆಗೆ ಅಷ್ಟೇ ಗಮನ ಕೊಟ್ಟರೆ ಸಾಕಾ ಅಂತ. ಅದು ಮೇ ಬಿ ಕಷ್ಟ, ಅದಷ್ಟು ಸುಲಭ ಅಲ್ಲ ಅದು. ಅಂದರೆ ನಾವು ಇಂಡಸ್ಟ್ರಿಗೆ ಬಂದಾಗ ನಮಗೇನು ಸುಮಾರು ವಿಷಯಗಳು ಗೊತ್ತಿರಲ್ಲ. ಎಷ್ಟು ತಿಳ್ಕೊಳ್ತಾ ತಿಳ್ಕೊಳ್ತಾ ಇನ್ನು ನಮ್ದು ಲೆಕ್ಕಾಚಾರಗಳು ಜಾಸ್ತಿ ಆಗುತ್ತೆ. ಆ ಲೆಕ್ಕಾಚಾರ ಕೆಲವು ಸತಿ ಆ ಲೆಕ್ಕಾಚಾರ ಇಲ್ಲದೆ ಇದ್ರೆ ಒಳ್ಳೇದು ಅಂತ ಅನ್ಸುತ್ತೆ. ಅಂದ್ರೆ ಆ ಒಂದು ಇನ್ನೋಸೆನ್ಸ್ ಇರುತ್ತಲ್ವ, ಅಂದ್ರೆ ಆ ಆ ಟ್ರೂತ್ಫುಲ್ನೆಸ್ ಇರೋದು ಅವಾಗ್ಲೇನೆ. ಓಕೆ, ನಾನು ಈ ಕತೆ ಹೇಳಬೇಕು ಅಂತ ನನಗೊಂದು ಆಸೆ ಹುಟ್ಟಿರುತ್ತೆ, ಅದು ಯಾಕೆ ಹುಟ್ಟಿರುತ್ತೆ ಅಂತನೂ ನನಗೆ ಗೊತ್ತಿರುತ್ತೆ. ಅದನ್ನ ಅಷ್ಟರಲ್ಲೇ ಇಟ್ಕೊಳಕ್ಕಾಗುತ್ತಾ ಅಂತ ಪ್ರಯತ್ನ ಪಟ್ಟರೆ ಒಳ್ಳೇದು ಅಂತ ನನಗನ್ಸುತ್ತೆ. ಅಂದರೆ ಆಫ್ಕೋರ್ಸ್ ಅಂದರೆ this is a business, the end of the day ಯಾರೋ ದುಡ್ಡು ಹಾಕ್ತಿದ್ದಾರೆ, ದುಡ್ಡು ಬರಬೇಕು, ಆ ಆ ಕ್ಯಾಲ್ಕುಲೇಷನು ಇರಬೇಕು. ಆದರೆ ಅದನ್ನು ಬ್ಯಾಲೆನ್ಸ್ ಮಾಡಬೇಕು. ಅಂದರೆ ಅದು ಅದು ಕಲಿಬೇಕಷ್ಟೇ, ಅದಕ್ಕೇನು ಹಿಂಗೆ ಹಿಂಗೆ ಮಾಡಿದ್ರೆ ಆಗುತ್ತೆ ಅಂತಿಲ್ಲ, ಅದು ಮೋಸ್ಟ್ಲಿ ಎಕ್ಸ್ಪೀರಿಯನ್ಸಲ್ಲೇ ಬರೋದು ಅದು. ನಾನು ನೋಡಬೇಕಾದ್ರೆ ಫಸ್ಟ್ ಅಂದರೆ ಫಸ್ಟ್ ಟೈಮ್ ನಾನೊಂದು ಸಿನಿಮಾ ನೋಡ್ಬೇಕಾದ್ರೆ ನಾನೊಂದು ಆಡಿಯನ್ಸ್ ಆಗೇ ನೋಡೋದು. ಅಂದರೆ ನನಗೆ ಈ ಈ ಇದೆಲ್ಲ ತಲೆನಲ್ಲಿ ಬರೋದಿಲ್ಲ, ಇದೆಲ್ಲ ಏನು ಬರೋದಿಲ್ಲ.
ಯಾವ ಸ್ಟ್ರಕ್ಚರ್ ಬೇಡ.
ಇದು ಇದು ಯಾವುದಾದ್ರೂ ಲೆಕ್ಕ ನನಗೆ, ಅಂದರೆ ಇದು ಯಾವ್ದಾದ್ರು ಒಂದು ವಿಷಯ ನನ್ನ ತಲೆಗೆ ಬರ್ತಿದೆ ಅಂದರೆ ನಾನು ಆ ಸಿನಿಮಾಗೆ ಕನೆಕ್ಟ್ ಆಗಿಲ್ಲ ಅಂತ, ಸಿನಿಮಾಯಿಂದ ಹೊರಗೆ ನಿಂತು ನಾನು ಅದು ಈ ಲೆಕ್ಕಾಚಾರಗಳು ಮಾಡ್ತಿದ್ದೀನಿ ಅಂತ. ನಾನು ಫಸ್ಟ್ ಸಿನಿಮಾ ನೋಡ್ಬೇಕಾದ್ರೆ ನಾನು ಇದೇನೂ ತಲೆಯಲ್ಲಿ ಇಟ್ಕೊಳ್ಳದೆ ಹೋಗಿ ನೋಡೋದು. ಆ ನೋಡೋ ಪ್ರಾಸೆಸ್ಸಲ್ಲೇ ನನಗೆ ಇದೆಲ್ಲ ತಲೆಗೆ ಬರ್ತಿದೆ ಅಂದರೆ ನಾನು ಓಕೆ, ಆ ಸಿನಿಮಾ ನನಗೆ ಯಾವುದೋ ರೀಸನಿಂದ ಕನೆಕ್ಟ್ ಆಗಿಲ್ಲ, ಅದಕ್ಕೆ ನನ್ ಇದೆಲ್ಲ ಈ ಆಲೋಚನೆಗಳು ಬರ್ತಿದೆ ಅಂತ ನನಗನ್ಸುತ್ತೆ.
ಏನು ರೀಸನ್ ಅಂತ ಕೇಳಿದ್ರೆ ಗೊತ್ತಿಲ್ಲ. ಆದರೆ ಇವಾಗ ಹೇಗೆ ಈಗ ನಮ್ಮದು ಈಗ ಡಿಜಿಟಲ್ ರೆವಲ್ಯೂಷನ್ ಆದಮೇಲೆ ಜನರಲಿ ಥಿಯೇಟರ್ಗೆ ಹೋಗೋ ಕಲ್ಚರೇ ಸ್ವಲ್ಪ ಕಮ್ಮಿ ಆಗ್ತಿದೆ. That is a overall world problem ಅದು. ಯಾಕಂದರೆ ನಾವು ಕನ್ಸ್ಯೂಮ್ ಮಾಡೋ ರೀತಿಗಳೇ ಚೇಂಜ್ ಆಗ್ತಿದೆ ಇವಾಗ. ಅದು ಬೇರೆ, ಅದು ಅದೇ that is again a different discussion.
ಅದೇ ಈ ನಿಟ್ಟಿನಲ್ಲಿ ಒಂದು ಹೊಸ ನಿರ್ದೇಶಕರಿಗೆ ಯಾವ ಥರ ಒಂದು ಗೊಂದಲ ಇರುತ್ತಲ್ಲ, ಅದನ್ನು ಕನ್ಕ್ಲೂಡ್ ಮಾಡ್ಬೋದಾ ಒಂದು ಹೇಳೋದಾದ್ರೆ?
ಗೊಂದಲ ಅಂದರೆ ಯಾವ ಥರ ಗೊಂದಲ ಅಂದರೆ ಏನು ಏನ್ರ ಬಗ್ಗೆ ಗೊಂದಲ?
ಅಂದರೆ ಅದೇ ಈಗ ನೀವು ಹೇಳಿದ್ರಲ್ಲ, ಬೇರೆ ಇಂಡಸ್ಟ್ರಿನ ಕಂಪೇರ್ ಮಾಡಿಕೊಂಡು ಅಥವಾ ಒಳ್ಳೆ ಸಿನಿಮಾಗಳ ಆಯ್ಕೆ ವಿಚಾರವಾಗಿ ನಾನೇನೋ ಮಾಡ್ತೀನಿ, ಒಂದು ದೊಡ್ಡ ಸ್ಟಾರ್ಗೆ ಮಾಡಬೇಕು ನೆಕ್ಸ್ಟು ಅಂತ ಫ್ಯೂಚರ್ ಇಟ್ಕೊಂಡು ಹೋದಾಗ, ಬಟ್ ಅಲ್ಲಿ ಬೇರೆ ಬೇರೆ ಥರ ಕಮರ್ಷಿಯಲ್ ಆಸ್ಪೆಕ್ಟ್ಸ್ ಆಗುತ್ತೆ, ಅದು ತುಂಬ ಆಡ್ ಆಗ್ತಾ ಹೋಗುತ್ತೆ.
ಹಾಂ,
ಇಲ್ಲ, ನಾನು ಹೇಳ್ತಾ ಇರೋದು ನನ್ನ ನಲ್ಲದ ಕತೆ, ನಾನು ನನ್ನ ತಮಿಳ್ ಮತ್ತು ಮಲಯಾಳಂ ಯಾವ ಥರ ಬರ್ತೀವಿ ಈ ಥರ ಹೇಳಬೇಕು ಅಂತ ಹೊರಟಾಗ ಬೇರೆ ಬೇರೆ ಥರ ಸವಾಲುಗಳು ಬರ್ತದೆ. ಈ ಒಂದು ಸವಾಲುಗಳನ್ನ ಯಾವ ಥರ ನಾವು ಜಡ್ಜ್ ಮಾಡಬೇಕು, ನಾವೇ ಥರ ಫಿಕ್ಸ್ ಆಗಿರಬೇಕು, ರೆಡಿ ಇರಬೇಕು ಆ ನಿಟ್ಟಿನಲ್ಲಿ ಹೋಗೋದಾದ್ರೆ.
ಅಂದರೆ ಅದೇ ನಾನು ಹೇಳ್ದಂಗೆ ನಾನು ನನ್ನ ನಾನು ಯಾಕೆ ಈ ಕತೆ ಹೇಳ್ತಿದ್ದೀನಿ ಅನ್ನೋ ಕ್ಲಾರಿಟಿ ನನಗಿರ್ಬೇಕು ಫಸ್ಟ್. ಈ ಆ ಕ್ಲಾರಿಟಿ ನನಗಿದ್ದು ಓಕೆ, ನಾನು ಇದ್ರ ಇದನ್ನ ಹಿಂಗೆ ಹೇಳ್ತೀನಿ ಅನ್ನೋ ಅನ್ನೋದು ನಾನು ಫಿಕ್ಸ್ ಆಗಿದ್ರೆ ಅದನ್ನ ಹೇಳಕ್ಕೊಂದು ರೀತಿ ನಾನು ಹುಡ್ಕೊಬೇಕಷ್ಟೆ. ಯಾರೋ ನಾನು ಹೇಳಬೇಕು ಅನ್ನೋ ರೀತಿನಲ್ಲಿ ಹೇಳಕ್ ಆಗ್ತಿಲ್ಲ, ಇವ್ರ ಜೊತೆ ಮಾಡಿದ್ರೆ ಆಗ್ತಿಲ್ಲ ಅನ್ನೋದಾದ್ರೆ ಬೇರೆ ರೀತಿನಲ್ಲಿ ಮಾಡ್ಬೇಕಾಗತ್ತೆ ಅಷ್ಟೇ. ಅಂದ್ರೆ ಬೇರೆ ಏನೂ ದಾರಿ ಇಲ್ಲ, ಹಾಗೆ ಮಾಡ್ಬೇಕಾಗತ್ತೆ. ನಾವು ಓಕೆ, ನನ್ನ ಮಾತು ಕೇಳೋ ಲೆವೆಲ್ಗೆ ನಾನು ಬೆಳೆದ್ರೆ ಅವಾಗ ನಾನು ಅನ್ಕೊಂಡಿದ್ದ ರೀತಿನಲ್ಲಿ ಮೇ ಬಿ ಇನ್ನೂ ಈಸಿಯಾಗಿ ಮಾಡ್ಬೋದೇನೋ. ಅಲ್ಲಿವರೆಗೂ ಬೆಳಿಬೇಕಷ್ಟೆ, ಬೇರೆ ಬೆಳೆಯೋಕೊಂದು ದಾರಿ ನಾವು ಮಾಡ್ಕೊಬೇಕಷ್ಟೆ. ಹಿಂಗೆ ಮಾಡಿದ್ರೆ ಆಗುತ್ತೆ ಅನ್ನೋದು. ಆದರೆ ನನ್ಗೇನು ಅನ್ಸುತ್ತೆ ಅಂದರೆ ಎಲ್ಲ ಒಂದು ಸಿನಿಮಾಗೂ ಒಂದು ಒಂದು ಕಮರ್ಷಿಯಲ್ ಮತ್ತೆ ಹೇಗೆ ಹೇಳೋದು ಅಂದರೆ ಬಜೆಟ್ ಮತ್ತೆ ನನ್ನ ವಾಯ್ಸ್, ನನ್ನ ಪಾಯಿಂಟ್ ಆಫ್ ವ್ಯೂ, ಅದನ್ನೆರಡನ್ನು ಮ್ಯಾಚ್ ಮಾಡಿ ಒಂದು ನಂಬರ್, ಆ ಒಂದು ನಂಬರ್ಗೆ ನಾವು ಅರೈವ್ ಆಗ್ಬೋದು ಅಂತ ಅನ್ಸುತ್ತೆ. ಅದೊಂದು ಸ್ವಲ್ಪ ಕಷ್ಟ. ಅಂದರೆ ನಾನು ಈ ಅದು ಅದು ಹೆಂಗೆ ಅಂದರೆ ಅದೇ it is actually like assigning a value to a film. ಅಂದರೆ ನಾನು ಈ ಸಿನಿಮಾನ ಈ ದುಡ್ಡಲ್ಲಿ ಮಾಡಿದ್ರೆ ನಾನು ಹೆಂಗೋ ಒಂದು ಸೇಫ್ ಆಗ್ತೀನಿ ಅನ್ನೋ ಆ ಆ ನಂಬರ್ ಇದೆಯಲ್ಲ, ಆ ನಂಬರ್ ಆ್ಯಕ್ಚುಲಿ ತುಂಬ ಮುಖ್ಯ. ಕತೆ ಆ್ಯಕ್ಚುಲಿ ಕತೆ ಬರಿಬೇಕಾದ್ರೆ ಹಾಗೆಲ್ಲ ಬರಿಬಾರ್ದು, ಆದರೆ ಏನು ಮಾಡೋಕ್ಕಾಗಲ್ಲ. ಅಂದರೆ it is it is it is it is important.
But that important.
ಯಾಕಂದರೆ ದುಡ್ಡು ಅನ್ನೋ ಒಂದು ಎಲಿಮೆಂಟ್ ಇದೆ ಅಲ್ವಾ ಸಿನಿಮಾದಲ್ಲಿ, ಯಾರೋ ದುಡ್ಡು and and it is a very expensive art form. ತುಂಬ ದುಡ್ಡು ಹಾಕಿದ್ರೇ ಒಂದು ಸಿನಿಮಾ ಮಾಡೋಕ್ಕಾಗೋದು. ಸೊ ಅದು ಬ್ಯಾಲೆನ್ಸ್ ಮಾಡಬೇಕಾಗುತ್ತೆ. ಬ್ಯಾಲೆನ್ಸ್ ಮಾಡಿ ಮಾಡೋಕ್ಕೊಂದು ರೀ ಅಂದರೆ ಒಂದು ಒಂದು ದಾರಿ ಇದೆ, ಅದು ಕರೆಕ್ಟಾಗಿ ಎಲ್ಲ ಕೂಡಿ ಬಂದರೆ ನಾನು ಇಷ್ಟು ದುಡ್ಡಲ್ಲಿ ನಾನು ಅನ್ಕೊಂಡಂಗೆ ಈ ಸಿನಿಮಾನ ಮಾಡ್ಬೋದು, ನಾನು ಇಷ್ಟು ದುಡ್ಡಲ್ಲಿ ಈ ಸಿನಿಮಾನ ಮಾಡಿದ್ರೆ ನಾನು ಅಷ್ಟು ದುಡ್ಡು ಹೆಂಗಾದ್ರೂ ತೆಗಿಬೋದು. ಆ ಒಂದು ಬ್ಯಾಲೆನ್ಸ್ ಇದೆ.
Yes.
ಆ ಬ್ಯಾಲೆನ್ಸ್ನ ತಿಳ್ಕೊಳ್ಳೋದೇ ಮೇ ಬಿ ಅದಕ್ಕೆ ಎಕ್ಸ್ಪೀರಿಯನ್ಸ್ ಬೇಕು. ನಾನು ಅದು ಫಸ್ಟ್ ಸಿನಿಮಾನಲ್ಲೇ ಆಗುತ್ತಾ ಇಲ್ವೋ ಗೊತ್ತಿಲ್ಲ, ಅದು ಮೋಸ್ಟ್ಲಿ ಎಕ್ಸ್ಪೀರಿಯನ್ಸ್ ಆದ್ರೇ ಬರೋದು.
ಅವಶ್ಯಕತೆ ಇದೆ, ತುಂಬ ಅವಶ್ಯಕತೆ ಇದೆ. ಅಂದರೆ ಆ ಎಕೋಸಿಸ್ಟಮ್ ಇನ್ನೂ ಇಲ್ಲ ನಮ್ಮಲ್ಲಿ, ನಮ್ಮ ಕನ್ನಡದಲ್ಲಿ ಸ್ವಲ್ಪ ಕಷ್ಟ ಇದೆ. ಅಂದರೆ ಒಬ್ಬ ರೈಟರ್, ನಾನೊಬ್ಬ ರೈಟರ್ ಆಗೇ ಇರ್ತೀನಿ, ನನಗೆ ಇದರಲ್ಲೇ ನಾನು ಜೀವನ ಮಾಡ್ಕೊಳ್ತೀನಿ ಅನ್ನೋ ಎಕೋಸಿಸ್ಟಮ್ಮು ಅದಿನ್ನೂ ಅಷ್ಟು ಅಷ್ಟು ಸುಲಭವಾಗಿಲ್ಲ. ಅದು ಆಗಬೇಕು. ಅಲ್ಲದೆ ನಾನು ಬರೀ ಒಬ್ಬ ಡೈರೆಕ್ಟರ್ ಆಗಿರ್ತೀನಿ ಅನ್ನೋ ಎಕೋಸಿಸ್ಟಮು ಇಲ್ಲ. ನಾನು ಯಾವ ಪ್ರೊಡ್ಯೂಸರ್ಗೆ ಹೋಗಿ ನಾನು ನನ್ನ ಬರೀ ಡೈರೆಕ್ಟ್ ಮಾಡಬೇಕು ಅಂತ ಹೇಳಿದ್ರೆ ಯಾರೂ ದುಡ್ಡು ಹಾಕಲ್ಲ ಅಲ್ವಾ? ಆ ಎಕೋಸಿಸ್ಟಮು ಇಲ್ಲ. ಆ ಎಕೋಸಿಸ್ಟಮ್ ಕ್ರಿಯೇಟ್ ಆಗೋಂಗೆ ಮೋಸ್ಟ್ಲಿ ಎಲ್ಲರೂ ಯೋಚನೆ ಮಾಡಬೇಕು.
ಹ್ಮ್
ಅದಕ್ಕೆ ಈಗೇನು ಅದಕ್ಕೇನು ದಾರಿ ಏನು ಅಂತ ಕೇಳಿದ್ರೆ ನನಗೂ ಗೊತ್ತಿಲ್ಲ.
ಅಂದ್ರೆ ಹಾ
I think the only way is for producers to pay writers. ಅಂದರೆ ಓಕೆ, ನಾನೊಬ್ಬ ರೈಟರ್ ಆಗೋನು ಸರ್ವೈವ್ ಆಗ್ಬಹುದು ಸರ್ವೈವ್ ಆಗಬಹುದು ಅನ್ನೋ ಆ ಫೀಲಿಂಗ್ ಬಂದರೆ ರೈಟರ್ಸ್ ಬರ್ತಾರೆ. ಈಗ ಅದಿಲ್ಲ ಅಲ್ವಾ? ಈಗ ಏನಾಗ್ ನನ್ಗನ್ಸೋದು ಈಗ ಏನಾಗ್ತಿದೆ ಅಂದರೆ, ನಾನು ನಾನೊಂದು ಸ್ಕ್ರಿಪ್ಟ್ ಬರೆದ್ರೆ ನಾನೇ ಅದನ್ನು ಡೈರೆಕ್ಟ್ ಮಾಡಬೇಕು ಅಂತ ಅನ್ಕೊಳ್ತೀನಿ.
ಹ್ಮ್
ಅದು ಯಾಕಿದೆ ಅಂದರೆ, ಒಂದು ಡೈರೆಕ್ಟರ್ಸ್ಗೂ ಎಕೋಸಿಸ್ಟಮ್ ಇಲ್ಲ. ನಾನು ಬರೀ ಡೈರೆಕ್ಟರ್ ಆಗ್ತೀನಿ ಅಂತ ಹೋಗಿ ಹೇಳಿದ್ರು ಯಾವ ಪ್ರೊಡ್ಯೂಸರು ನನ್ನ ಮೇಲೆ ದುಡ್ಡು ಹಾಕಲ್ಲ. ನಾನು ಬರೀ ರೈಟರ್ ಆಗಿ ಹೋಗ್ತೀನಿ ಅಂತ ದುಡ್ಡು ಮಾಡೋದು ಕಷ್ಟ ಇದೆ. ಒಬ್ಬ ರೈಟರ್, ಫೇಮಸ್ ರೈಟರ್ ಅಂತ ನಿಮಗೆ ಕೇಳಿದ್ರೆ ತಕ್ಷಣ ನಿಮಗೆ ಯಾರ ಹೆಸರು ಬರಲ್ಲ. ಅದೇ ಒಬ್ಬ ಡೈರೆಕ್ಟರ್ ಅಂತ ಕೇಳಿದ್ರೆ ಅಟ್ಲೀಸ್ಟ್ ಒಂದು ಐದು ಹೆಸರು ಹೇಳ್ತೀರಾ. ಈ ಎರಡಕ್ಕೂ ಎಕೋಸಿಸ್ಟಮ್ ಆಗಬೇಕು. ಅಂದರೆ ಬರೀ ಡೈರೆಕ್ಟರ್ ಆಗಿರೋದಕ್ಕೂ ಎಕೋಸಿಸ್ಟಮ್ ಬರಬೇಕು, ಬರೀ ರೈಟರ್ ಆಗಿರೋದಕ್ಕೂ ಒಂದು ಎಕೋಸಿಸ್ಟಮ್ ಕ್ರಿಯೇಟ್ ಆಗಬೇಕು. ನಾನು ಬರೀ ಡೈರೆಕ್ಟರ್ ಆಗೂ ಸರ್ವೈವ್ ಆಗ್ಬೋದು, ಬರೀ ರೈಟರ್ ಆಗೂ ಸರ್ವೈವ್ ಆಗ್ಬೋದು ಅನ್ನೋ ಒಂದು ಟೈಮ್ ಬಂದಾಗ ಸರಿ ಹೋಗುತ್ತೆಲ್ಲ. ಅದು ಹೇಗೆ ಅಂದರೆ ಅದು ಅದು ಯಾ ಪ್ರೊಡಕ್ಷನ್ ಹೌಸ್ಗಳೇ ದುಡ್ಡು ಕೊಟ್ಟು ಮಾಡಬೇಕಾಗುತ್ತೆ. ಬಟ್ ಅಗೇನ್ ಪ್ರೊಡಕ್ಷನ್ ಹೌಸ್ ಒಬ್ಬರನ್ನೇ ಬ್ಲೇಮ್ ಮಾಡೋದು ಕಷ್ಟ. ಅದು ಕಲೆಕ್ಟಿವ್ಲಿ ಎಲ್ಲರೂ ಡಿಸೈಡ್ ಮಾಡಿ, ಮೇ ಬಿ ಇವನ್ ಆ್ಯಕ್ಟರ್ಸ್ ಕೂಡ ಡಿಸೈಡ್ ಮಾಡಿ, ಓಕೆ ನಾನು ಈ ರೈಟರ್ದು ಸ್ಕ್ರಿಪ್ಟ್ ವರ್ಕ್ ಮಾಡ್ತೀನಿ ಅನ್ನೋ ಅಷ್ಟು ಆ ಮಟ್ಟಕ್ಕೆ ಬೆಳಿಬೇಕು. ಅಂದರೆ ಅದ್ರ ಬಗ್ಗೆ ಸ್ವಲ್ಪ ಕಾನ್ಷಿಯಸ್ ಆಗಿರ್ತೀನಿ. ಈಗ ಒಂದು ಕ್ಯಾರೆಕ್ಟರ್ ಅಂದರೆ ಒಂದು ಫಿಮೇಲ್ ಕ್ಯಾರೆಕ್ಟರ್ ಇದ್ದರೆ ಅವ್ರಿಗೆ ಏನಾರು ಒಂದು ರೀಸನ್ ಇರಬೇಕು ಒಂದು ಕ್ಯಾರೆಕ್ಟರ್ ಇರೋದಕ್ಕೆ, ಅವ್ರಿಗೊಂದು ಅವ್ರೇನಾದ್ರು ಕಾಂಟ್ರಿಬ್ಯೂಟ್ ಮಾಡಬೇಕು ಕತೆನಲ್ಲಿ, ಅದನ್ನೊಂದು ತಲೆಯಲ್ಲಿ ಇಟ್ಕೊಂಡು ಕತೆ ಬರೀತೀನಿ. ಅದು ಬಿಟ್ಟು ತುಂಬ ಏನು ಯೋಚನೆ ಮಾಡಲ್ಲ ಅದ್ರ ಬಗ್ಗೆ. ಈಗ ಒಂದು ಈಗ ಒಂದು ಕತೆ ಬರೆದು ಓಕೆ ಈ ಒಂದು ಮೇಲ್ ಕ್ಯಾರೆಕ್ಟರ್ ಬಗ್ಗೆ ಕತೆ ಬರೆದು ಇದನ್ನ ಮೇಲ್ನ ಫೀಮೇಲ್ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತಲ್ಲ, ಆ ಥರ ಎಲ್ಲ ಮಾಡೋದಿಲ್ಲ. ಅಂದರೆ ಅಷ್ಟು ಯೋಚನೆ ಮಾಡೋದಿಲ್ಲ, ಅಷ್ಟು ಲೆಕ್ಕಾಚಾರ ಹಾಕೋದಿಲ್ಲ. ಒಂದು ಸ್ವಲ್ಪ ಅವೇರ್ ಆಗಿರ್ತೀನಿ. ಅಂದರೆ ಯಾರನ್ನೂ ಡಮ್ಮಿ ಮಾಡಿದೆ, ಅದು ಬರೀ ಹೆಣ್ಣು ಅಂತಲ್ಲ, ಈಗ ಒಂದು ಕ್ಯಾರೆಕ್ಟರ್, ಈಗ ನನ್ನ ಸಿನಿಮಾದಲ್ಲಿ ನಾನೊಂದು ಕ್ಯಾರೆಕ್ಟರ್ ಕ್ರಿಯೇಟ್ ಮಾಡಿದ್ದೀನಿ ಅಂದರೆ ಆ ಕ್ಯಾರೆಕ್ಟರಿಂದ ಕತೆಗೆ ಏನಾದ್ರು ಉಪಯೋಗ ಇರಬೇಕು, ಇಲ್ಲ ಅಂದರೆ ಆ ಕ್ಯಾರೆಕ್ಟರ್ ಬೇಡ. ನಾನು ಅಷ್ಟು ಯೋಚನೆ ಮಾಡ್ತೀನಿ.
ಅದು ನಾವು ಬರೆಯೋಕ್ಕೆ ಸ್ಟಾರ್ಟ್ ಮಾಡಿದ್ದು ಟೂ ತೌಸಂಡ್ ಟ್ವೆಂಟಿ ಒನ್ ಅಲ್ಲ, two thousand twenty lockdown just first lockdown just ಮುಗ್ದಿತ್ತು. ಅವಾಗ ರಕ್ಷಿತ್ ಅವರು ಒಂದಿನ ಆಫೀಸಿಗೆ ಬಂದು ಎಲ್ಲ ಫುಲ್ ಎಲ್ಲ ಟೀಮ್ಗೆ ಎಲ್ಲರೂ ಏನಾದ್ರು ಚಿಕ್ಕ ಚಿಕ್ಕ ಪ್ರೊಡಕ್ಷನ್ನಲ್ಲಿ ಮಾಡೋಕ್ಕಾಗುವಂಥದ್ದು ಏನಾದ್ರು ಬರೆಯೋಕ್ಕಾಗುತ್ತಾ ನೋಡಿ ಅಂತ ಹೇಳಿದರು. ನಾವು ಒಂದಿಷ್ಟು ಜನ ರೈಟರ್ಸ್ ಇದ್ವಿ ಇಲ್ಲಿ, ಇನ್ ಹೌಸ್ ರೈಟರ್ಸ್, ಎಲ್ರಿಗೂ ಬಂದು ಹೇಳಿದರು. ಅವಾಗ ಅಂದರೆ ಮುಂಚೆಯಿಂದನೂ ಒಂದು ಥಾಟ್ ಇತ್ತು, ಅವಾಗ ಅದ್ರ ಮೇಲೆ ಸೀರಿಯಸ್ ಆಗಿ ಯೋಚನೆ ಮಾಡಿ ಬರೆಯೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಓಕೆ, ಈಗೊಂದು ಈಗ ನೆಕ್ಸ್ಟ್ ಥಿಯೇಟ್ರ್ ಯಾವಾಗ ಓಪನ್ ಆಗುತ್ತೆ ಗೊತ್ತಿಲ್ಲ, ಓ ಟಿ ಟಿನಲ್ಲಿ ಸಿನಿಮಾಗಳು ಬರ್ತಿದೆ, ಅದಕ್ಕೊಂದು ಅಂದರೆ ಅದಕ್ಕೊಂದು ಮಾರ್ಕೆಟ್ ಇದೆ ಅಂತ ಗೊತ್ತಾಗಿ ಅವಾಗ ಬರೆಯೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಹಂಗೆ ಉಟ್ಕೊಂಡಿದ್ದ, ಅಂದರೆ ಹಂಗೆ ಉಟ್ಕೊಂಡಿದ್ದ ಐಡಿಯಾ ಅಲ್ಲ, ಐಡಿಯಾ ಇತ್ತು, ಏನೋ ಒಂದು ಒಂದು ಲೊಕೇಶನಲ್ಲಿ ಏನೋ ಒಂದು ಫ್ಯಾಮಿಲಿ ಡ್ರಾಮಾ ಥರ ಮಾಡಬೇಕು ಅಂತ ಆಸೆ ಇತ್ತು. ಅದಕ್ಕೆ ಎಲ್ಲ ಕೂಡ್ ಬಂದಿದ್ದು ಅವಾಗ. ಅಂದರೆ ನೀವು ಹೇಳ್ದಂಗೆ ಅದೇ ಎಕೋಸಿಸ್ಟಮ್ ಎಲ್ಲಾನು ಕೂಡ್ ಬಂದರೆ ಚೆನ್ನಾಗಾಗುತ್ತೆ ಸಿನಿಮಾ. ನನಗೆ ಅದು ಬರೆಯೋಕ್ಕೆ ಫ್ರೀಡಮ್ ಇತ್ತು. ಬರೆಯೋಕ್ಕೆ ಫ್ರೀಡಮ್ ಯಾಕಿತ್ತು ಅಂದರೆ ನನ್ನನ್ನು ಬ್ಯಾಕ್ ಮಾಡ್ತಿದ್ದಿದ್ದು ಪ್ರೊಡ್ಯೂಸರ್ ಅಂತವ್ರಿದ್ರು. ಅಲ್ಲಿ ನನಗೇನಾದ್ರು ರೆಸ್ಟ್ರಿಕ್ಷನ್ಸ್ ಇದ್ದಿದ್ರೆ ಮೇ ಬಿ ನಾನು ಅಷ್ಟು ಫ್ರೀಡಮಲ್ಲಿ ಯೋಚನೆ ಮಾಡೋಕ್ಕಾಗಲ್ಲ. ಫ್ರೀಡಮ್ ಇಲ್ ಆ ಫ್ರೀಡಮ್ ಇಲ್ಲದೆ ಯೋಚನೆ ಅಂದರೆ ಆ ಫ್ರೀಡಮ್ ಇಲ್ಲದೆ ನಾನು ಯೋಚನೆ ಮಾಡಿದ್ರೆ ಹಂಗೆ ಬರೆಯೋಕ್ಕಾಗಲ್ಲ. ಅವಾಗಲೇ ಅಲ್ವಾ ಲೆಕ್ಕಾಚಾರಗಳು ಬರೋದು. ಓಕೆ, ನಾನು ಓಕೆ ಇಲ್ಲೊಂದು ಸಾಂಗ್ ಮಾಡಬೇಕು, ಇಲ್ಲೊಂದು ಏನೋ ಬೇರೆ ಏನೋ ಸೀನ್ ಆ್ಯಡ್ ಮಾಡಬೇಕು, ಆ ಪ್ರಾಸೆಸ್ಸಲ್ಲೇ ಮೇ ಬಿ ಪ್ಯೂರಿಟಿ ಹೋಗೋದು. ನನಗೆ ಪ್ಯೂರ್ ಆಗಿ ಅದನ್ನ ಇಟ್ಕೊಳ್ಳೋ ಅಂತ ಫ್ರೀಡಮ್ ಕೊಟ್ಟರು. ಬಟ್ ಅಗೇನ್ ಅಂದರೆ ಅದರಲ್ಲೂ ನಾವು ಒಂಚೂರು ಅಂದರೆ ಆ ಬ್ಯಾಲೆನ್ಸ್ ಸ್ಟ್ರೈಕ್ ಮಾಡಬೇಕು. ಈಗ ನಾನು ಅಂದರೆ ನನಗೆ ಓಕೆ ಹೊಸ ಆ್ಯಕ್ಟರ್ಸ್ನ ಯೂಸ್ ಮಾಡೋ ಫ್ರೀಡಮೂ ಇತ್ತು, ಆ ಫ್ರೀಡಮ್ ಎಲ್ಲ ಸಿಕ್ಕಿರೋದಕ್ಕೆ ಆ ಸಿನಿಮಾ ಆಗಿರೋದು ಚೆನ್ನಾಗಿ. ಹಂಗೆ ಮಾಡಿನೂ ನಮಗೆ ಅದರಿಂದ ದುಡ್ಡು ಮಾಡೋಕ್ಕಾಯ್ತು. Again that that is everything coming together. ಅಂದರೆ ನಾವು ವಿವರ್ ನಮ್ಮ ಈಗ ಊಟ ಅವ್ರು ತೊಗೊಂಡಾಗ್ಲೂ ಅವರು ಇಷ್ಟಪಟ್ಟೆ ತೊಗೊಂಡ್ರು, ಅದಕ್ಕೊಂದಿಷ್ಟು ವ್ಯಾಲ್ಯೂ ಅಸೈನ್ ಮಾಡ ಒಳ್ಳೆ ಒಂದು ವ್ಯಾಲ್ಯೂ ಕೊಟ್ಟು ತೊಗೊಂಡ್ರು. ಆ ಥರ ಎಲ್ಲ ಕೂಡ ಬಂದಾಗ ಅಂಥ ಸಿನಿಮಾಗಳನ್ನು ದುಡ್ಡು ಮಾಡಬಹುದು. ಅದಷ್ಟು ಈಸಿ ಅಲ್ಲ, ಎಲ್ರಿಗೂ ಮೇ ಬಿ ಆ ಆಪರ್ಚುನಿಟಿ ಸಿಗಲ್ಲ. ನಾನು ಹೇಳಿದ್ನಲ್ಲ, ರೈಟ್ ಪ್ಲೇಸ್ ರೈಟ್ ಟೈಮ್. ಜಾಸ್ತಿ ಹೇಳೋಕ್ಕಾಗಲ್ಲ ಅದ್ರ ಬಗ್ಗೆ. ಒಂದು ಆ್ಯಕ್ಷನ್ ಡ್ರಾಮಾ ಬರೆದಿದ್ದೀನಿ, ನೋಡೋಣ ಏನು ಎಲ್ಲಾಗುತ್ತೆ ಏನಾಗುತ್ತೆ ಅಂತ.
ಓಕೆ.